ನಂತರ ಚಾಮುಂಡಿ ಬೆಟ್ಟ ಚಲೋಗೆ ಬಿಜೆಪಿ ಪ್ಲಾನ್ ಮಾಡ್ಕೊಳ್ತಾ ಇರೋದು ಭಾನು ಮುಷ್ಟಾಕ್ರನ್ನ ದಸರಾ ಉದ್ಘಾಟನೆ ಶಿ ಹೇಳಿಕೆ ವಿರುದ್ಧ ಹೋರಾಟ ಪ್ರತಿಪಕ್ಷ ನಾಯಕ ಅಶೋಕ್ ಮತ್ತು ತಂಡದಿಂದ ಚಾಮುಂಡಿ ಚಲೋ ಮೂಡಾ ಪ್ರಕರಣದ ಪಾದಯಾತ್ರೆ ಬಳಿಕ ಈಗ ಹಿಂದುತ್ವದ ಹೋರಾಟಕ್ಕೆ ಪ್ಲಾನ್ ಮಾಡಲಾಗಿದೆ ಮೈಸೂರು ಭಾಗದ ಶಾಸಕರು ಮಾಜಿ ಶಾಸಕರ ಜೊತೆಗೆ ಅಶೋಕ್ ಚರ್ಚೆ ಮಾಡ್ತಾ ಇರೋದು ಚಾಮುಂಡಿ ಬೆಟ್ಟದ ತಪ್ಪಲಿನಿಂದ ಬೆಟ್ಟದವರೆಗೆ ಹೊರಗೆ ಪಾದಯಾತ್ರೆ ಯೋಜನೆಯನ್ನ ಮಾಡಲಾಗಿದೆ ಹೋರಾಟದ ಮೂಲಕ ಹಳೆ ಮೈಸೂರಿನಲ್ಲಿ ಪಕ್ಷ ಬಲವರ್ಧನೆಗೆ ಚಿಂತನೆಯನ್ನು ಮಾಡಲಾಗ್ತಾ ಇದೆ ನೋಡಿ ಬಿಜೆಪಿ ಇದೀಗ ಅಲರ್ಟ್ ಆಗ್ತಾ ಇರುವಂತದ್ದು ಕಾಂಗ್ರೆಸ್ನ ವಿರುದ್ಧ ಹೋರಾಟಗಳ ರೂಪರೇಷೆಯನ್ನು ಮಾಡ್ಕೊಳ್ತಾ ಇದೆ ಇಲ್ಲಿ ಎರಡೆರಡು ಥರದ್ದು ಒಂದು ಬಿ ಜೆ ಪಿ ಧರ್ಮದ ಪರವಾಗಿ ಅನ್ನೋದು ಆಲ್ರೆಡಿ ಮೆಸೇಜ್ ಪಾಸ್ ಆಗಿದೆ ಆ ಒಂದು ಸಂದೇಶವನ್ನು ಮತ್ತೆ ಗಟ್ಟಿ ಮಾಡ್ಕೊಳ್ಬೇಕಾಗತ್ತೆ ಈಗಾಗಲೇ ವಿಜೇಂದ್ರ ಅವ್ರ ಮೇಲೆ ಒಂದಷ್ಟು ಆರೋಪಗಳನ್ನು ಅವರದ್ದೇ ಪಕ್ಷದವ್ರು ಮಾಡಿಬಿಟ್ಟಿದ್ದಾರೆ ಕಾಂಗ್ರೆಸ್ನವ್ರ ಜೊತೆಗೆ ಮೈತ್ರಿ ಮಾಡ್ಕೊಬಿಟ್ಟಿದ್ದಾರೆ ಕಾಂಗ್ರೆಸ್ನವ್ರ ಜೊತೆಗೆ ಹೊಂದಾಣಿಕೆ ಮಾಡ್ಕೊಂಡ್ಬಿಟ್ಟಿದ್ದಾರೆ ಅದಕ್ಕೆ ವಿಜೇಂದ್ರ ಅವರು ಮಾತಾಡ್ತಾ ಇಲ್ಲ ಅಂತ ಇಲ್ಲ ಸೊ ಆ ಮೆಸೇಜ್ ಕೂಡ ತಪ್ಪು ಅನ್ನೋದೊಂದು ಸಂದೇಶ ರವಾನೆ ಆಗಬೇಕು ಅದರ ಜೊತೆಗೆ ಹಳೆ ಮೈಸೂರು ಭಾಗದಲ್ಲಿ ಬಿ ಜೆ ಪಿಗೆ ಯಾವಾಗಲೂ ಸಮಸ್ಯೆನೇ ನೀವು ಬೇರೆ ಯಾವುದೇ ಕ್ಷೇತ್ರ ಕ್ಷೇತ್ರಗಳನ್ನು ಫೋಕಸ್ ಮಾಡಿದ್ರು ಪ್ರಾಂತ್ಯಗಳನ್ನು ಫೋಕಸ್ ಮಾಡಿದ್ರು ಬಿಜೆಪಿ ಗೆಲುವು ಅನ್ನೋದು ಅಥವಾ ಬಿಜೆಪಿ ಅಲ್ಲಿ ಒಂದು ರೇಂಜ್ಗೆ ಸಕ್ಸಸ್ ಅನ್ನದ ಕಂಡ್ರು ಕೂಡ ಈ ಹಳೆ ಮೈಸೂರು ಭಾಗ ಯಾವಾಗಲೂ ಬಿಜೆಪಿ ತಲೆನೋವೆ ಎಂಥದ್ದೇ ಲೀಡರ್ನ ಆಯ್ಕೆ ಮಾಡಿದ್ರು ಅಥವಾ ಏನೇ ಸ್ಟ್ರಾಟರ್ಜಿಗಳನ್ನು ಮಾಡಿದ್ರು ಈ ಸ್ಪಷ್ಟ ಬಹುಮತ ಅನ್ನುವಂಥ ಸಂದರ್ಭದಲ್ಲೂ ಕೂಡ ಈ ಹಳೆ ಮೈಸೂರು ಭಾಗದ ಬಗ್ಗೆ ಬಿಜೆಪಿ ನಾಯಕರು ಸ್ವಲ್ಪ ವರಿ ಮಾಡ್ಕೊಳ್ತಾ ಇದ್ರು ಆ ಕಾರಣಕ್ಕಾಗಿ ಈಗ ಹಳೆ ಮೈಸೂರನ್ನ ನಾವು ಫೋಕಸ್ ಮಾಡೋಣ ಈಗ ಚಾಮುಂಡಿ ಬೆಟ್ಟ ದಸರಾ ಅನ್ನೋದು ಹಳೆ ಮೈಸೂರು ಭಾಗಕ್ಕೆ ಒಂದು ಎಮೋಷನಲ್ ಆದಂತಹ ವಿಚಾರ ಒಂದು ಭಾವನಾತ್ಮಕವಾದಂತಹ ವಿಚಾರ ವಿಚಾರವನ್ನು ಕಾಂಗ್ರೆಸ್ನ ಟಚ್ ಮಾಡಿಬಿಟ್ಟಿದ್ದಾರೆ ಕಂಪ್ಲೀಟ್ ಆದ ಲಾಭ ನಾವೀಗ ಪಡ್ಕೊಳ್ಬೇಕು ಅಂತ ಬಿಜೆಪಿ ಮುಂದಾಗ್ತಾ ಇರೋದು ಧರ್ಮಸ್ಥಳದಲ್ಲಿ ಹೆಂಗೆ ಧರ್ಮಯಾತ್ರೆ ಅಂತ ಮಾಡಿದ್ರು ಸಮಾವೇಶ ಮಾಡಿದ್ರು ಅದೇ ರೀತಿಯಾಗಿ ಮೈಸೂರಿನಲ್ಲಿ ಕೂಡ ಮಾಡೋಣ ಡಿ ಕೆ ಶಿವಕುಮಾರ್ ಅವರ ಸ್ಟೇಟ್ಮೆಂಟ್ ಹಿಂದೂಗಳಿಗೆ ಮಾತ್ರ ಸಂಬಂಧಪಟ್ಟಿದ್ದಲ್ಲ ಅಂತ ಹೇಳಿದ್ದು ಬಾರಿ ಡ್ಯಾಮೇಜ್ ಆಗಿರುವಂತದ್ದು ಅಬಾನು ಮುಷ್ಟಾಕ್ ಅವರನ್ನೇ ನಾವು ಆಯ್ಕೆ ಮಾಡ್ಕೊಂಡಿದೀವಿ ಬೇರೆ ಧರ್ಮದವರಾದ್ರೆ ಏನು ಅಂತ ಸಿಎಂ ಪ್ರಶ್ನೆ ಸೊ ಇದೆಲ್ಲವನ್ನ ಇಟ್ಕೊಂಡು ಹಳೆ ಮೈಸೂರು ಭಾಗವನ್ನ ಫೋಕಸ್ ಮಾಡಿಕೊಂಡು ಇದೀಗ ಬಿಜೆಪಿ ಒಂದು ಸ್ಟ್ರಾಟರ್ಜಿ ಮಾಡಿರೋದು ಸೊ ಈ ಪ್ಲಾನ್ ಎಷ್ಟು ಮಟ್ಟಿಗೆ ಪಿಗೆ ವರದಾನ ಆಗುತ್ತೆ ಕಾಂಗ್ರೆಸ್ ಹಿನ್ನಡೆ ಆಗತ್ತೆ ಅನ್ನೋದು ಪ್ರಶ್ನೆ ನೋಡಿ ನೀವು ಜೆ ಡಿ ಎಸ್ ಜೊತೆಗೆ ಬಿಜೆಪಿ ಮೈತ್ರಿ ಮಾಡಿಕೊಳ್ಳುತ್ತೆ ಅಂತ ಅಂದಾಗ್ಲೂ ಕೂಡ ಹಳೆ ಮೈಸೂರು ಭಾಗದ ಬಗ್ಗೆ ಎಸ್ಗೆ ಒಲವಿರೋದ್ರಿಂದ ಜೆಡಿಎಸ್ ಅಂದ್ರೆ ಹಳೆ ಮೈಸೂರು ಭಾಗದಲ್ಲಿ ಒಂದು ಹೋಲ್ಡ್ ಇರೋದ್ರಿಂದಲೇ ಜೆ ಡಿ ಎಸ್ ಜೊತೆಗೆ ಮೈತ್ರಿ ಮಾಡಿಕೊಂಡ್ರೆ ನಾವು ಆ ಭಾಗವನ್ನು ಕವರ್ ಮಾಡಬಹುದು ಅಂತ ಬಿಜೆಪಿಯವ್ರ ಪ್ಲಾನ್ ಆಗಿತ್ತು ಮಂಡ್ಯ ಹಳೆ ಮೈಸೂರು ಇಲ್ಲೆಲ್ಲ ಪಿಗೆ ಸ್ವಲ್ಪ ಕಷ್ಟವೇ ಈ ಹಿಂದೆಯಿಂದಲೂ ಕೂಡ ಹೌದು ಅಲ್ಲಿ ವರ್ಚಸ್ಸನ್ನು ಅಥವಾ ಅಲ್ಲಿ ಹೋಲ್ಡನ್ನು ಇಟ್ಕೊಂಡಿರೋದು ಕಾಂಗ್ರೆಸ್ ಮತ್ತು ಜೆ ಡಿ ಎಸ್ ಇದನ್ನ ಹೊರತುಪಡಿಸಬೇಕು ಅಥವಾ ಇದನ್ನು ಹೋಗಲಾಡಿಸಬೇಕು ಅಂತಂದ್ರೆ ಸ್ಟ್ರಾಟರ್ಜಿಗಳನ್ನು ಮಾಡಬೇಕಾಗತ್ತೆ ಈಗೊಂದು ಬಲವಾದ ಅಸ್ತ್ರ ಸದ್ಯಕ್ಕೆ ಬಿ ಜೆ ಪಿಗಂತೂ ಸಿಕ್ಕಿದೆ ಅದು ಮೈಸೂರಿನ ವಿಚಾರ ಮೈಸೂರು ರಾಜಮನೆತನ ರಾಜರ ಆಳ್ವಿಕೆ ಹಾಗೆಯೇ ಜಂಬೂ ಸವಾರಿ ದಸರಾ ಇದೆಲ್ಲನೂ ಕೂಡ ಆ ಭಾಗದ ಜನರಿಗೆ ತೀರಾ ತೀರಾ ಎಮೋಷನಲ್ ಒಂದು ಭಾವನಾತ್ಮಕವಾದಂಥ ಸಂದರ್ಭ ಮತ್ತು ಸನ್ನಿವೇಶ ಅದ್ರ ಮೇಲೆ ಖಾಸಿ ಮಾಡೋ ಕೆಲಸವನ್ನು ಕಾಂಗ್ರೆಸ್ನವರು ಆಲ್ರೆಡಿ ಮಾಡ್ಬಿಟ್ಟಿದ್ದಾರೆ ಸೊ ಅದನ್ನೇ ಈಗ ನಾವು ಉಪಯೋಗ ಮಾಡ್ಕೊಳ್ಬೇಕು ಸದುಪಯೋಗ ಪಡ್ಕೊಳ್ಬೇಕು ಅಂತ ಪಿಗರು ಪ್ಲಾನ್ ಮಾಡ್ತಾ ಇರುವಂಥದ್ದು ಹಾಗಾಗಿ ಮೈಸೂರು ಛಲವನ್ನ ಹಮ್ಮಿಕೊಂಡ್ರೆ ನಮಗಿದು ಪ್ಲಸ್ ಪಾಯಿಂಟ್ ಆಗ್ಬೋದು ನಮಗಿದು ವರದಾನ ಆಗ್ಬೋದು ಅನ್ನುವಂಥ ಲೆಕ್ಕಾಚಾರದಲ್ಲಿ ಬಿ ಜೆ ಪಿ ನಾಯಕರುಗಳಿಗಿದ್ದಾರೆ ಇದ್ದಾರೆ ಸೊ ಇದು ಎಷ್ಟು ಮಟ್ಟಿಗೆ ವರ್ಕೌಟ್ ಆಗುತ್ತೆ ಅನ್ನೋದನ್ನು ನೋಡಬೇಕಾಗತ್ತೆ